ಬಿಹಾರದ ಚುನಾವಣೆ ಅಂತ ಬಂದಾಗ ಬಿಹಾರದಲ್ಲಿ nitish kumar ಇವರು ಆಲ್ರೆಡಿ ಮಹಿಳೆಯರ ಅಕೌಂಟ್ಗಳಿಗೆ 10,000 ರೂಪಾಯಿ ಹಾಕ್ಬಿಡ್ತಕ್ಕಂಥ ಒಂದು ಮಾತನ್ನು ಹೇಳಿದ್ದಾರೆ. 10,000 ನಾವು ನಿಮ್ಗೆ ಹಾಕ್ತಾ ಇದ್ದೀವಿ, 10,000 ರೂಪಾಯಿ ನಿಮಗೆ ಮಹಿಳೆಯರ ಸಬಲೀಕರಣಕ್ಕೆ, ಮಹಿಳೆಯರು ಬಿಸ್ನೆಸ್ ಮಾಡೋದಕ್ಕೆ, ಮಹಿಳೆಯರನ್ನು ನಾವಿನ್ನೂ ಸ್ಟ್ರಾಂಗ್ ಮಾಡೋದಕ್ಕೆ ಅಂತ ಹೇಳಿ ಅಲ್ಲಿ ಒಂದು ಕಡೆ ಹೇಳ್ತಾ ಇದ್ದಾರೆ. At the same time Karnataka ಅಥವಾ ಕಾಂಗ್ರೆಸ್ ಆಳ್ವಿಕೆ ಇರತಕ್ಕಂಥ ಬೇರೆ ರಾಜ್ಯಗಳಲ್ಲಿ ಯಾವ ಅಸ್ತ್ರ ಹಿಡ್ಕೊಂಡಿದ್ದಾರೆ ಇವರು ಅಂತ ನಾವು ಚೆಕ್ ಮಾಡಿಕೊಂಡ್ರೆ ಒಂದು ಅಸ್ತ್ರ ಹಿಡಿದಿದ್ದಾರೆ, ಅದು ಕ್ಯಾಸ್ಟ್ ಸರ್ವೆ. ಕ್ಯಾಸ್ಟ್ ಸರ್ವೆ ನಾವು ಮಾಡ್ತೀವಿ ಅಂತ ಹೇಳಿ. ಕಾರಣ, ಕ್ಯಾಸ್ಟ್ ಸೆನ್ಸಸ್ ಅನ್ನ ಮಾಡಲಿಕ್ಕಾಗೋದು ಕೇಂದ್ರಕ್ಕೆ ಮಾತ್ರ. ಅಧಿಕಾರ ಸಂವಿಧಾನದತ್ತವಾಗಿ ಕೇಂದ್ರ ಸರ್ಕಾರಕ್ಕೆ ಮಾತ್ರ ಅಧಿಕಾರ ಇದ್ದರೆ, ರಾಜ್ಯಗಳಿಗಿರ್ತಕ್ಕಂಥ ಅಧಿಕಾರ ಕ್ಯಾಸ್ಟ್ ಸರ್ವೆ ಅಥವಾ ಸಮೀಕ್ಷೆ ಮಾಡ್ಕೊಳ್ಬಹುದು, ಸೆನ್ಸಸ್ ಮಾಡೋಕ್ಕಾಗಲ್ಲ. ಜಾತಿ ಸಮೀಕ್ಷೆ ಮಾಡ್ಕೊಳ್ಬಹುದು, ಜಾತಿ ಗಣತಿ ಮಾಡೋಕ್ಕಾಗಲ್ಲ ಅಂತ. ಇದರ ಜೊತೆಗೇನೆ ಹಿಂದೆ ನಾವು ಮಧ್ಯಪ್ರದೇಶ ಅಂತ ಮಾತನಾಡಿದಾಗಲೂ ಕೂಡ ಶಿವರಾಜ್ ಸಿಂಗ್ ಅವರು ಅವತ್ತಿಗೆ ಏನು ಮಾಡಿದ್ರು, ನರೇಂದ್ರ ಮೋದಿ ಅವರೇ ರೇವಡಿ ಕಲ್ಚರ್, ರೇವಡಿ ಕಲ್ಚರ್, ಈ ಥರ ಫ್ರೀ ಸ್ಕೀಮ್ಸ್ ಏನು ಹೇಳಬೇಡಿ, ದೇಶ ಹಾಳಾಗ್ಬಿಡುತ್ತೆ, ಬರ್ಬಾದಾಗ್ಬಿಡುತ್ತೆ ಅಂತ ಮಾತನಾಡಿದ ಕಾಲಘಟ್ಟದಲ್ಲಿಯೂ ನರೇಂದ್ರ ಮೋದಿ ಅವರ ಮಾತಿಗೂ ಕೇರ್ ಮಾಡದೆ ಲಾಡ್ಲಿ ಬೆಹನ ಅದು ಇದು ಅಂತ ಹೇಳಿ ಎಲೆಕ್ಷನ್ಗೆ ಒಂದು 6 ತಿಂಗಳು ಮುಂಚೆ, 8 ತಿಂಗಳ ಮುಂಚೆ ಏನು ಮಾಡಿಬಿಟ್ರು, ಅಕೌಂಟ್ಗಳಿಗೆ ದುಡ್ಡು ಹಾಕಕ್ಕೆ ಶುರು ಮಾಡಿಬಿಟ್ರು. ಈಗ ಬಿಹಾರದಲ್ಲಿ ಸ್ವಲ್ಪ ದಿನಗಳ ಎಲೆಕ್ಷನ್ ಇದೆ, ಇನ್ನೊಂದು ತಿಂಗಳಿದೆ. ಆ ಒಂದು ತಿಂಗಳಿಗಿಂತ ಮುಂಚಿತವಾಗಿಯೇ ಮಹಿಳೆಯರ ಅಕೌಂಟ್ಗಳಿಗೆ 10,000 ರೂಪಾಯಿ ಅನೌನ್ಸ್ ಮಾಡಿದ್ರಲ್ಲ. ಕಾಂಗ್ರೆಸ್ ಈ OBCಗಳಿಗೆ, SCಗಳಿಗೆ, STಗಳಿಗೆ, ಅಲ್ಪಸಂಖ್ಯಾತರಿಗೆ ಏನು ಭರವಸೆ ತುಂಬ್ತಾ ಇದೆ, ಕ್ಯಾಸ್ಟ್ ಸೆನ್ಸಸ್ ಅಂತ ಯಾಕೆ ಮಾತಾಡ್ತಾ ಇದೆ ಅಂತ ಹೇಳಿದ್ರೆ, ಈ ಸಮುದಾಯಗಳಲ್ಲಿ ಜಾಸ್ತಿ ಜನಸಂಖ್ಯೆ ಇದ್ದಾರೆ, ನಾವು ನಿಮ್ಮನ್ನ ಗಣತಿ ಮಾಡ್ತೀವಿ, ನಾವು ಗಣತಿ ಮಾಡಿ ನಿಮ್ಗಳು ಹೇಗಿದ್ರು ನೀವು ಜಾಸ್ತಿ ಇದ್ದೀರಲ್ಲ, ನಿಮಗೆ ನಾವು ರಿಸರ್ವೇಷನ್ ಜಾಸ್ತಿ ಮಾಡ್ಕೋತೀವಿ, ಪೊಲಿಟಿಕಲ್ ಪ್ರಾಮಿನೆನ್ಸ್, ರಾಜಕೀಯ ಪ್ರಾಮುಖ್ಯತೆ, ಪ್ರಾಧಾನ್ಯತೆ, ಅದರಲ್ಲಿ ನಾವು ನಿಮಗೆ ನಿಮ್ಮ ಪಾಲನ್ನು ಜಾಸ್ತಿ ಮಾಡ್ಕೊಳ್ತೀವಿ, ಜೊತೆಗೆ ನಿಮಗೆ ಕೊಡ್ತಕ್ಕಂಥ ಸವಲತ್ತುಗಳನ್ನು ನಾವು ಜಾಸ್ತಿ ಮಾಡಿಬಿಡ್ತೀವಿ ಎನ್ನುವ ಮೂಲಕವಾಗಿ ತನ್ನ ಸಾಂಪ್ರದಾಯಿಕ ಮತ ಬ್ಯಾಂಕನ್ನು ಗಟ್ಟಿ ಮಾಡ್ಕೊಳ್ಳೋ ಪ್ರಯತ್ನವನ್ನು ಮಾಡ್ತಾ ಇದೆ. ಆದರೆ ಕಾಂಗ್ರೆಸ್ಗೂ ತುಂಬ ಚೆನ್ನಾಗಿ ಗೊತ್ತಿರುವಂತೆ ಇತ್ತೀಚಿನ ಬೈ ಎಲೆಕ್ಷನ್ ರಿಸಲ್ಟ್ಸ್ ಅಂತ ಬಂದಾಗ, ಇತ್ತೀಚಿನ ಬೈ ಎಲೆಕ್ಷನ್ ರಿಸಲ್ಟ್ ಕಾಂಗ್ರೆಸ್ ರಾಜ್ಯದಲ್ಲಿ 3 ಕಡೆ ಆಯ್ತಲ್ಲ, ಅವತ್ತು ಏನು ವರ್ಕ್ ಆಗಿದ್ದು ಕಾಂಗ್ರೆಸ್ಗೆ? ನಾವು ಜಾತಿ ಸಮೀಕ್ಷೆ ಮಾಡಿಬಿಡ್ತೀವಿ, ಜಾತಿ ಗಣತಿ ಮಾಡಿಬಿಡ್ತೀವಿ, ಅದ ನೋ. ಒಂದು 3 ತಿಂಗಳು 4 ತಿಂಗಳು ಗೃಹಲಕ್ಷ್ಮಿ ಹಣ ಪೆಂಡಿಂಗ್ ಇರುತ್ತೆ, ಟೆಕ್ನಿಕಲ್ ಪ್ರಾಬ್ಲಮ್ಗಿರುತ್ತೋ, ಹಣ ಇರಲ್ಲ ಅಂತ ಇರುತ್ತೋ, ಹಣ ಬೇಕು ಅಂತ ಇರುತ್ತೋ ನಮಗೆ ಗೊತ್ತಿಲ್ಲ, ನಾನು ಕಮೆಂಟ್ ಮಾಡಲ್ಲ, ಎಕ್ಸಾಕ್ಟ್ ರೀಸನ್ಸನ್ನ ಸರ್ಕಾರನೇ ಹೇಳಬೇಕು ನನಗೆ. ಇರಲಿ, ಇನ್ನೇನೊಂದು ಎಲೆಕ್ಷನ್ಗೆ ಒಂದು 10 ದಿನ ಇದೆ, 15 ದಿನ ಇದೆ ವೋಟಿಂಗ್ ಅಂತ ಬಂದಾಗ ಅಕೌಂಟ್ಗಳಿಗೆ 3 ತಿಂಗಳದೋ 4 ತಿಂಗಳದೋ 6,000 8,000 ಬಂದು ಬಿದ್ದುಬಿಡುತ್ತೆ. ಈ ಎಫೆಕ್ಟ್ ಮೇಲೆ ಕಾಂಗ್ರೆಸ್ ಗೆಲ್ತಾ ಹಾಗಾದ್ರೆ ಇದಿಟ್ಕೊಂಡು ಕಾಂಗ್ರೆಸ್ ಗೆದ್ದಿದ್ದಾರಾ ಅಥವಾ 5 ಗ್ಯಾರಂಟಿ ಯೋಜನೆ ಮೇಲೆ ಕಾಂಗ್ರೆಸ್ ಗೆದ್ಕೊಂಡು ಹೋಗಿದ್ದಾರಾ? ಅಲ್ಟಿಮೇಟ್ಲಿ ಇತ್ತೀಚಿನ ಎಲೆಕ್ಷನ್ಗಳಲ್ಲಿ ಇಂಡಿಯಾದಲ್ಲಿ ವರ್ಕ್ ಆಗ್ತಿರೋದು DBT, Direct benefit transfer ಇದು ಜಾಸ್ತಿ ವರ್ಕ್ ಆಗ್ತಾ ಇದೆ. ಇದರ ಮುಂದೆ ಸಾಂಪ್ರದಾಯಿಕ ರಾಜಕೀಯ ಅಸ್ತ್ರಗಳು ಎಷ್ಟು ಮಟ್ಟಿಗೆ ಕೆಲಸ ಮಾಡ್ತಾ ಇವೆ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಡಿಬೇಟ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪಾಲ್ಗೊಳ್ಳೋದಕ್ಕೆ ನಮ್ಮೊಂದಿಗೆ ಒಂದು ಕಡೆ ಯದುಕುಮಾರ್ ಗೌಡರಿದ್ದಾರೆ, bjp ವಕ್ತಾರರು. ಸ್ವಾಗತ ಯದುಕುಮಾರ್ ಗೌಡ್ರೆ.
ಸರ್ ನಮಸ್ತೆ.
ಒಂದು ಕಡೆ ಸುಧೀಂದ್ರ ಮಾಗಡಿ ಅವರಿದ್ದಾರೆ, ಸ್ವಾಗತ ಸುಧೀಂದ್ರ ಮಾಗಡಿ ಅವರೇ ನಿಮಗೆ ಡಿಬೇಟ್ಗೆ. ಇನ್ನೊಂದು ಕಡೆ ಡಾಕ್ಟರ್ ದಿನೇಶ್ ಹೇರೋಹಳ್ಳಿ ಅವರಿದ್ದಾರೆ, ಆಮ್ ಆದ್ಮಿ ಪಕ್ಷದ ವಕ್ತಾರರು. ಸ್ವಾಗತ ನಿಮಗೆ ದಿನೇಶ್ ಹೇರೋಹಳ್ಳಿ ಅವರೇ.
ನಮಸ್ಕಾರ.
ಈಗ ಸುಧೀಂದ್ರ ಅವರೇ, ನಿಮಗೂ ಚೆನ್ನಾಗಿ ಗೊತ್ತು, ಗ್ಯಾರಂಟಿ ಯೋಜನೆಗಳನ್ನು ಚುನಾವಣಾ ಲಾಭಕ್ಕೋಸ್ಕರ ನಾವೇನೂ ಮಾಡಲಿಲ್ಲ, ಜನಹಿತ ಜನಕಲ್ಯಾಣ ಅದು ಮಾತ್ರ ನಮ್ಮ ಧ್ಯೇಯವಾಗಿತ್ತು ಅಂತ ಇವತ್ತಿನ ಕಾಲಘಟ್ಟದ ರಾಜಕೀಯ ಪಕ್ಷಗಳು ಹೇಳಿದ್ರೆ ಒಂದು ಅರ್ಧ ಸತ್ಯ ಹೇಳ್ತಾ ಇದ್ದಾರೆ, ಒಂದು ಅರ್ಧ ಸುಳ್ಳು ಹೇಳ್ತೀರಂತ ಆಗ್ಬಿಡುತ್ತೆ. ಸೊ DBT ಮುಂದೆ ಕ್ಯಾಸ್ಟ್ ಸರ್ವೆ ಮಾಡಿಬಿಡ್ತೀನಿ, ನಾನು ಕ್ಯಾಸ್ಟ್ ಸರ್ವೆ ಹೆಜ್ಜೆ ಇಟ್ಟಿದ್ದೀನಿ ನೋಡಿ, ಕರ್ನಾಟಕದಲ್ಲಿ ಹಾಗೆ ಮಾಡಿದ್ದೀನಿ ನೋಡಿ, ತೆಲಂಗಾಣದಲ್ಲಿ ಏನೋ ಮಾಡ್ತಾ ಇದ್ದೀನಿ, ಈ ಒಂದು ಮೂವ್ ಬಿಹಾರಕ್ಕೆ ಹೋಗಿ ಅದು ರೀಚ್ ಆಗಿ ಆ ಜನ ಅಕ್ಸೆಪ್ಟ್ ಮಾಡುವ ಕಾಲಘಟ್ಟಕ್ಕೆ ಲೇಟ್ ಆಗ್ಬಿಡುತ್ತಾ ಅಂತ.
ಒಂದು ಲೇಟು ಅನ್ನೋದಕ್ಕಿಂತ ಹೆಚ್ಚಿಗೆ ನಾವೇನು ಹೇಳಿದ್ದೀವಿ, ಕರ್ನಾಟಕದಲ್ಲಿರ್ಬೋದು, ತೆಲಂಗಾಣದಲ್ಲಿರ್ಬೋದು, ನಾವು ಏನು ಜನತೆಗೆ ಒಂದು ನಾವು ಭರವಸೆಯನ್ನು ನೀಡಿದ್ದೀವಿ, ಅದನ್ನು ಮಾಡಿದ್ದೀವಿ ಅಂತ ತೋರಿಸ್ತಕ್ಕಂಥ ಒಂದು ಪ್ರಯತ್ನ. ಆಮೇಲೆ ನಾವು ಮಾಡಿ ತೋರಿಸ್ತಾ ಇದ್ದೀವಿ. ನಾವೇನು ಸುಮ್ಮನೆ ಇದು ಮಾತಾಡ್ತಾ ಇಲ್ಲ. ಇದೇ ನೀವೇನು DBT ಈಗ ನೀವು ಹೇಳಿದ್ರಿ, ಉಪಚುನಾವಣೆಗಳ ಮುಂಚೆ ಮಾಡಿದ ತಕ್ಷಣ ನಾವು ಎಲ್ಲ ಒಟ್ಟಿಗೆ ಹಾಕ್ಬಿಟ್ವಿ ಅಂತ ಹಾಕ್ಬಿಟ್ಟು.
3 ತಿಂಗಳು ದುಡ್ಡು ಹಾಕಿದ್ರಿ ನೀವು,
ಒಂದು ಹೇಳ್ತೀನಿ ನೋಡಿ, ನೀವು ನಾನು ಅಲ್ಲ, ಒಂದು ಸೆಕೆಂಡ್, ಒಂದು ನಿಮಿಷ ಹೇಳ್ತೆ ನಾನು ಹೇಳಲಿಕ್ಕೆ ಒಂದು ಸೆಕೆಂಡ್ ಅವಕಾಶ.
ಹಾಕಿಲ್ವಾ ನೀವು? ಸುಧೀಂದ್ರ ಹಾಕಿಲ್ಲ ನೀವು? ಓಕೆ.
ನಾನು ಒಂದು ಕ್ಷೇತ್ರಕ್ಕೆ ಗ್ಯಾರಂಟಿ ಕಮಿಟಿ ಅಧ್ಯಕ್ಷ, ಬೆಂಗಳೂರಿನಲ್ಲಿ ಒಂದು ಕ್ಷೇತ್ರಕ್ಕೆ ನಾನು ಗ್ಯಾರಂಟಿ ಕಮಿಟಿ ಚೇರ್ಮನ್. ಹಂಗಾಗಿ ಆ ಸಿಸ್ಟಮ್ ಏನದೇ 3-3 ತಿಂಗಳಿಗೆ ಒಂದ್ಸಲಿ, ನೀವು ಅದ್ರ ಮುಂಚೆನೂ ನೋಡಿ, 3-3 ತಿಂಗಳಿಗೆ ಒಂದ್ಸಲಿನೇ ನಾವು ಹಾಕಿರೋದು. ಈಗ ಕೂಡ 3 ಮಂತ್ಸ್ ಪೆಂಡಿಂಗ್ ಇದೆ. 3 ಮಂತ್ಸ್ ಅದು ನೀವೇ ಹೇಳಿದ್ರಿ ಕಾರಣಗಳು, ಹಲವಾರು ಕಾರಣ ಹೇಳಿದ್ರೆ ನಾನು ಅದರಲ್ಲಿ ಯಾವುದೋ ಡಿಸ್ಪ್ಯೂಟ್ ಮಾಡೋದಿಲ್ಲ. ನೀವು ಹೇಳ್ತಕ್ಕಂಥದ್ದು, ನೀವು ವಿಮರ್ಶೆ ಮಾಡಿರ್ತಕ್ಕಂಥದ್ದು ನಾನು 90% ಒಪ್ತೀನಿ ಅದರಲ್ಲಿ. ಕಾರಣ ಯಾವುದೇ ಕಾರಣದಲ್ಲಿರ್ಬೋದು, ಬಟ್ ಆ ಲೆಕ್ಕದಲ್ಲಿ ಹಂಗಾಗ್ತಾ ಇರೋದಂತೂ ಸತ್ಯ. ಆದರೆ ಇದೇ ನೀವೇನು ವಿಶ್ಲೇಷಣೆ ತಗೊಂಡ್ರಿ, ಹಂಗೆ ಕೊಟ್ಟಿದ್ದೀವಿ ನಾವು 3 ಕ್ಷೇತ್ರ ಗೆದ್ಬಿಟ್ವಿ. ಹಂಗಾದ್ರೆ ನಾವು ಯಾವಾಗ 136 ಸೀಟ್ ಗೆದ್ವಲ್ಲ, ಅವಾಗ ನಾವೇನು ಕೊಟ್ಟಿರ್ಲಿಲ್ಲ, ಬೇರೆ ಇದಿತ್ತು, ನಾವು ಬರೀ ಒಂದು ಭರವಸೆಯನ್ನ ಕೊಟ್ವಿ, ಅದೇ ಹೇಳಿದ್ವಿ.
ಕೊಡ್ತೀವಿ ಅಂತ ಹೇಳಿದ್ರಲ್ಲ,
ಬಟ್ ಆದ್ರೂ ನಾನು ಏನ್ ಹೇಳ್ತಾ ಇದ್ದೀನಿ, ಏನ್ ಹೇಳಲಿಕ್ಕೆ ಹೋಗ್ತಾ ಇದ್ದೀನಿ ಅಂದ್ರೆ, ಜನ ಅದನ್ನು ನೋಡಿದ ತಕ್ಷಣ ಹೌದು ನನ್ನ ಅಕೌಂಟ್ಗೆ ಬಂತಪ್ಪ, ಇವತ್ತು ನಾನು ಹೋಗಿ ಓಟ್ ಹಾಕ್ಬಿಡೋಣ ಇವ್ರಿಗೆ ಅಥವಾ ಅಂತ ಪಕ್ಷಕ್ಕೆ ಸಪೋರ್ಟ್ ಮಾಡೋಣ ಅಂತಕ್ಕಂಥ ಮನೋಭಾವ ಇಲ್ಲ. ಅವರು ನೋಡ್ತಾರೆ. ಇವತ್ತು ಕ್ಯಾಸ್ಟ್ ಸೆನ್ಸಸ್ ಬಗ್ಗೆ ಇವ್ರದ್ದು ನಿಲುವೇ ಇಲ್ಲ. ಕೇಂದ್ರ ಸರ್ಕಾರದ್ದು ಏನವ್ರದ್ದು ಇದಾಗಿ ಮಾಡ್ತಾ ಇರಬೇಕು ಅಂತದ್ದು. ಆಮೇಲೆ OBC ಇದ್ರ ಬಗ್ಗೆ ಅಲ್ಲ ಅಲ್ಲ ಒಂದ್ ನಿಮಿಷ, ಅಲ್ಲ ಆಗ್ಲೇಬೇಕು.
ಅಲ್ಲ ಚಾಲನೆ ಕೊಡ್ತಾ ಇದ್ದೀವಿ, 28 ಒಳಗಡೆ ಆಗುತ್ತೆ ಅಂತ ಹೇಳಿದಾರಲ್ಲ ಅವರು. ಹಾ,
ಅವ್ರ ಚಾಲನೆಗೆಲ್ಲ 10 ವರ್ಷಕ್ಕೊಂದ್ಸಲಿ ಮಾಡ್ಲೇಬೇಕು. ಅವ್ರ ಚಾಲನೆ ಕೊಡ್ತೀವಿ ಅಂದ್ರೂ ಮಾಡ್ಬೇಕು, ಕೊಡದೇ ಅಂದ್ರೂ ಮಾಡ್ಬೇಕು.
ಅಲ್ಲ ಸೆನ್ಸಸ್ಸೇ ಮಾಡ್ಲಿಲ್ಲ ಅವರು, ಸೆನ್ಸಸ್ಸೇ ಮಾಡಿಲ್ಲ, ಕ್ಯಾಸ್ಟ್ ಸೆನ್ಸಸ್ ಹೋಗ್ತಾ ಇದ್ದೀರಿ ನೀವು.
ಅಲ್ಲ ಈ ಸಲ ಮಾಡ್ಲೇಬೇಕು ಅವ್ರಿಗೆ.
ಹಾ, ಓಕೆ.
See, there is no other go, it is by the constitution ಮಾಡ್ಬೇಕು ಅವರು. ಆದ್ರೆ ನಾವು ಯಾವ ಆಯಾಮದಲ್ಲಿ ಅದನ್ನು ಹೇಳ್ತಾ ಇದ್ದೀವಿ ಅಂದ್ರೆ, ಒಂದು ವರ್ಗಕ್ಕೆ, ಯಾವುದೇ ಒಂದು ವರ್ಗ, ನಾನು ಇಂಥ ಜಾತಿ ಅಂತ ಜಾತಿ ಅಂತ ಹೇಳಿಲ್ಲ, ಒಂದು ಅದು OBCನೋ, ಇನ್ನೊಂದು ಮತ್ತೊಂದು ಪರಿಶಿಷ್ಟ ಜಾತಿ ಪಂಗಡ, ಇನ್ನೊಂದು ಮತ್ತೊಂದು, ಅವರೆಲ್ರಿಗೂ ಏಳಿಗೆಗೆ ನಮಗೆ ಒಂದು ಮಾಹಿತಿ ಮತ್ತೆ ಒಂದು ಅಂಕಿ ಅಂಶಗಳು ಬೇಕು. ಅದು ಎಲ್ರಿಗೂ ಬೇಕು. ಇವತ್ತೊಂದು ನೀವೊಂದು ಒಂದು ಚಾನೆಲ್ ನಡೆಸ್ಬೇಕಾದ್ರೆ ನಿಮ್ಗೂ ಒಂದಷ್ಟು ಮಾಹಿತಿ ಬೇಕು.
ನಮ್ಮ ಸ್ಟೇಟಲ್ಲಿ ಅನೌನ್ಸ್ ಮಾಡ್ಬೇಕಿತ್ತು ಸುಧೀಂದ್ರ ಅವರೇ, ನಮ್ಮ ಸ್ಟೇಟಲ್ಲಿ ಅದನ್ನ ಯಾಕೆ ಅನೌನ್ಸ್ ಮಾಡಲಿಲ್ಲ ನೀವು?
ಇದು ಹಂಗೆ ಹಂಗೆ ಆ ಥರ ಅಲ್ಲ. ಹಂಗೆ
ಗ್ಯಾರಂಟಿ ಮಾತ್ರ ಹೇಳಿದ್ರಿ ನೀವು, ಕ್ಯಾಸ್ಟ್ ಸೆನ್ಸಸ್ ಮಾಡ್ತೀವಿ ಹೇಳಿದ್ರ ನೀವು ನಮ್ಮ ಸ್ಟೇಟಲ್ಲಿ?
ಈಗ ಗ್ಯಾರಂಟಿ ನಿಮಿಷ, ನಾವು ಎಲ್ಲ ವರ್ಗಗಳಿಗೆ ಒಂದು ಇದನ್ನ ಮಾಡ್ತೀವಿ, ಏನೋ ಒಂದು ನ್ಯಾಯವನ್ನು ಒದಗಿಸ್ಕೊಡ್ತೀವಿ ಅಂತಕ್ಕಂಥ ಮಾತನ್ನ ನಾವು ಮುಂಚೆಯಿಂದ ಹೇಳ್ಕೊಂಡ್ಬರ್ತಾ ಇದ್ದೀವಿ. ಆಮೇಲೆ ಇದ್ರ ನಿಲುವೇ ಇಲ್ವಲ್ಲ, ನಮ್ದಾರು ಒಂದು ಸ್ಪಷ್ಟ ನಿಲುವಿದೆ, ನಾವು ಹಿಂಗೆ ಮಾಡ್ತೀವಿ ಅಂತ ಹೇಳಿದ್ದೀವಿ.
ಓಕೆ, ನಾವಂದ್ರೆ OBC, ನಾವು ಅಂದ್ರೆ SC, ನಾವು ಅಂದ್ರೆ ಮುಸ್ಲಿಮು,
ಅಲ್ಲ ಎಲ್ಲಾರು ನಾವು ಎಲ್ಲರೂ ಅಷ್ಟಕ್ಕೆ ಸೀಮಿತ ಅಲ್ಲ, ಅಷ್ಟಕ್ಕೆ ಹಂಗಂತ
ಅಲ್ಲ ಎಲ್ಲಾರು ಅಂತ ಮಾಡಿ ಬಂದವರು ಈಗ ಜಾತಿ ಗಣತಿ ಮಾಡಿ ಯಾರನ್ನಾದ್ರೂ ಅಪೀಸ್ ಮಾಡೋ ಕೆಲಸ ಇದೆಯಾ ಇಲ್ಲಿ ಅಂತ?
ಅಲ್ಲ. ಈಗ ಅಪೀಸ್ ಏನು?
ಎಲ್ಲಾರು ಅಂತ ಬಂದವರು ಈಗ ಒಂದ್ ವರ್ಗ ಫೋಕಸ್ ಮಾಡ್ತಾ ಇದ್ದೀರಾ.
ಈಗ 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 ಸರ್ ನಾನು ಒಂದು ಮಾತು ಹೇಳ್ತೀನಿ, ನಾವು ಬರೀ ಸ್ಟ್ಯಾಟಿಸ್ಟಿಕ್ಸ್ ತಗೊಂಡ್ಬಿಟ್ಟ ತಕ್ಷಣ ಒಂದು ವರ್ಗನ ಕೆಳಗಿಳಿಸ್ತಾ ಇದೀವಿ, ಒಂದು ವರ್ಗನ ಮೇಲೆ ಇಳಿಸ್ತಾ ಇದೀವಿ ಅಂತಕ್ಕಂಥ ಅರ್ಥ ಇಲ್ಲ. ನಮಗೆ ಮಾಹಿತಿ ಗೊತ್ತಾಗ್ಲಿ ಫಸ್ಟ್. ನಾವು ಏನೋ ಒಂದು ಪ್ಲಾನು ಅಂತ ಮಾಡಕ್ಕೆ ಇವತ್ತು ಬಹುಶಃ ಸಂಪನ್ಮೂಲ ಒಂದು ವರ್ಗಕ್ಕೆ ತುಂಬಾ ಜಾಸ್ತಿ ಹೋಗ್ತಾ ಇರ್ಬೋದು, ಅಲ್ಲಿ ಅವಶ್ಯಕತೆ ಇಲ್ಲದೆ ಇರ್ಬೋದು, ಇನ್ನೊಂದು ವರ್ಗಕ್ಕೆ ಅವಶ್ಯಕತೆ ಇರ್ತಕ್ಕಂಥ ಜಾಗದಲ್ಲಿ ಅದನ್ನು ಕಂಡಿಡ್ಕೊಳ್ತಕ್ಕಂಥ ಕೆಲಸ ಮಾಡೋಣ. ಫಸ್ಟ್ ನಮಗೊಂದು ಸ್ಟ್ಯಾಟಿಸ್ಟಿಕ್ಸ್ ಸಿಗ್ಲಿ,
ಜನವರಿವರೆಗೂ ನಡೀಲಿ ಬಿಡಿ ಸರ್ವೆ, ಜನವರಿವರೆಗೂ ನಡೀಲಿ.
ಅಲ್ಲ ಸರ್ವೇ ಸರ್
ನವೆಂಬರ್ 6 ಒಳಗಡೆ ಆಗ್ಬಿಡ್ಬೇಕು, ನವೆಂಬರ್ 5 ಒಳಗಡೆ ರಿಸಲ್ಟ್ ಬಂದ್ಬಿಡ್ಬೇಕು. ನಿಮ್ಗೆ ಶಾಲೆದು PE ಕ್ಲಾಸ್ಗಳದ್ದು ಅವಧಿ ಕಡಿತ ಮಾಡ್ಬಿಡ್ತೀವಿ, ಶಿಕ್ಷಕರು ಹೋಗ್ಬಿಡಿ ನೀವು.
ಆ ರೀತಿ ನೋಡಿ, ಇದಕ್ಕೆ
5 ಒಳಗಡೆ ಯಾಕಿದು ನವೆಂಬರ್ 5 ಒಳಗಡೆ ಅರ್ಜೆಂಟ್ ಏನು ಅಂತ?
ಅಲ್ಲ ಆ ತರ ನೀವು ಅದು ಮತ್ತೆ ಬಿಹಾರ ಎಲೆಕ್ಷನ್ಗೆ
ಅಯ್ಯೋ, ನಾವಾ ನಿಜ ಹೇಳಿ, ನಾವಾ
ಅಲ್ಲ, ಅದಕ್ಕೂ ಬಿಹಾರ ಚುನಾವಣೆ ರಿಸಲ್ಟ್ಗೂ ಅಥವಾ ಎಲೆಕ್ಷನ್ಗೂ ನೀವು ತಾಳೆ ಹಾಕ್ಬೇಡಿ ದಯವಿಟ್ಟು. ಅದಕ್ಕೂ ಆ ಥರ ನಾವು ಮುಗಿಸ್ಬೇಕು ಅಂತ ಏನು ಇಲ್ಲ.
ನಾನಲ್ರಿ, ಅದ್ ಡೇಟ್ ಹೆಂಗಿದೆ? ಆ ದೀಪಾವಳಿ ಅಂದ್ರಿ, ದೀಪಾವಳಿ ಆಯ್ತು, ಈಗ 31 ಅಂತ ಇದ್ದೀರಿ.
ಅಲ್ಲ, ಶುರು ಮಾಡೋಣ ಈಗ ಅಲ್ಲಿಗೆ ಅದನ್ನು ನೀವು ನಮ್ ಕಮಿಟ್ಮೆಂಟ್ ಇದೆ, ಅಲ್ಲಿಗೆ ನಾವು ಏನೋ ಒಂದು ಸುಮ್ಮನೆ ಎಲೆಕ್ಷನ್ ಮುಂದೆ ಒಂದು ತೋರಿಸ್ಬಿಡ್ಬೇಕು ಅಂದಿದ್ರೆ ನಾವು ದೀಪಾವಳಿಗೆ ಏನೋ ಒಂದು ಮುಗಿಸ್ ಆ ಥರ ನಾವು ಮಾಡ್ತಾ ಇಲ್ಲ.
ಹಾ,
ನಮಗೆ ನಮ್ಮಲ್ಲಿ ಒಂದು ಕಮಿಟ್ಮೆಂಟ್ ಇದೆ, ಸರಿಯಾಗಿ ಮಾಡಬೇಕು, ಮಾಡ್ಲೇಬೇಕು ಅಂತಕ್ಕಂಥ ಒಂದು ಅದಾದ ನೋಡಿ, ಇದು ಅದ್ರ ಪಾಡಿಗೆ ಅದು ಏನ್ ರೂಲ್ಸ್ ಇದೆ ಅದು ನಡೀತಾ ಇದೆ.
ನವೆಂಬರ್ 12 ನಿಗದಿ ಮಾಡಿ, ನವೆಂಬರ್ 12 ದಿನಾಂಕ ನಿಗದಿ ಮಾಡಿ. ಓಕೆ, ಇದು ಇದು ಇದು
ರೂಲ್ಸ್ ಯಾವುದು 6ಕ್ಕೆ ಮುಗಿಯತ್ತೋ, 10ಕ್ಕೆ ಮುಗಿಯತ್ತೋ, 12ಕ್ಕೆ ಮುಗಿಯತ್ತೋ, ಅವತ್ತಿನ ದಿನ ಅದನ್ನ ನಾವು ಪ್ರಕಟ ಮಾಡ್ತೀವಿ.
ಇದು.